ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫರ್ ಗೇಮಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಗೈಸ್. ಆರ್ ಸಿ ಬಿಯ ಸೋಲಿಗೆ ಕಾರಣನ ತಿಳಿಸಿದ್ದಾರೆ ಇಲ್ಲಿ ಆಂಡಿ ಫ್ಲವರ್ಸ್ ಅವರು, ಆರ್ಸಿಬಿ ತಂಡದ ಕೋಚ್. ipl ಎರಡ್ ಸಾವಿರದ ಇಪ್ಪತ್ನಾಲ್ಕು ಆರ್ಸಿಬಿ ತಂಡ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮೂರು ಮ್ಯಾಚಸ್ನ ಆಡಿದ್ದಾರೆ, ಎರಡು ಮ್ಯಾಚಸ್ನ ಸೋತಿದ್ದಾರೆ, ಒಂದನ್ನ ಗೆದ್ದಿದ್ದಾರೆ. ಬೇರೆ ತಂಡಗಳು ಅವರ ಹೋಮ್ ಪಿಚ್ ಅಲ್ಲಿ ಯಾವುದೇ ಮ್ಯಾಚಸ್ ಕೂಡ ಸೋತಿಲ್ಲ. ಅದು ಮುಂಬೈ ಬಿಟ್ಟರೆ ಆರ್ಸಿಬಿ ತಂಡನೇ ಇಲ್ಲಿ ಸೋತಿರೋದು. ಅದಕ್ಕೆ ಆರ್ಸಿಬಿ ತಂಡದ ಕೋಚ್ ಹೇಳಿದ್ದೇನು? ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒನ್ ತೌಸಂಡ್ ಅಂದರೆ ಒನ್ ಕೆಗೆ ನಿಯರ್ ಇದೆ. ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒನ್ ಕೆನ ರೀಚ್ ಮಾಡಿಸಿ. ಆರ್ಸಿಬಿ ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಅದಕ್ಕೆ ಆರ್ಸಿಬಿ ತಂಡದ ಕೋಚ್ ಏನನ್ನ ಹೇಳಿದ್ದಾರೆ ಅಂತ ಅಂದರೆ, ಇವತ್ತು ಎಲ್ ಎಸ್ ಜಿ ವಿರುದ್ಧ ನಮಗೆ ಆಪರ್ಚುನಿಟಿ ಇತ್ತು ಗೆಲ್ಲೋಕೆ, ಆದರೆ ನಾವು ಗೆದ್ದಿಲ್ಲ. ಅದಕ್ಕೆ ಪ್ರಮುಖ ಕಾರಣ ಏನು ಅಂತ ಅಂದರೆ ನಮ್ಮ ತಂಡದ ಇಲ್ಲಿ ನಮ್ಮ ತಂಡದ ಫೀಲ್ಡಿಂಗು ಹಾಗೆ ಬ್ಯಾಟಿಂಗು ಅಂತಾನೆ ಹೇಳ್ಬೋದು. ಫೀಲ್ಡಿಂಗಲ್ಲಿ ಒಂದು ಕ್ಯಾಚ್ನ ಹಿಡಿದಿದ್ರೆ ಅನುಜ್ ರಾವತ್ ಅವರು ಗೆಲ್ಲಬಹುದಿತ್ತು, ಆದರೆ ಇಲ್ಲಿ ಡ್ರಾಪ್ನ ಮಾಡ್ತಾರೆ. ಅದು ಆದ ನಂತರ ನಮ್ಮ ಬ್ಯಾಟಿಂಗ್ ಕೂಡ ತುಂಬ ವೀಕ್ ಆಗಿ ಕಾಣ್ತಾ ಇದೆ. ಬ್ಯಾಟಿಂಗ್ ಸ್ಟ್ರಾಂಗ್ ಆಗಬೇಕು. ಹಾಗೆ viratkohli ಅವರ ವಿಕೆಟ್ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. viratkohli ಅವರು ಔಟ್ ಆದ್ಮೇಲೆ ಯಾರು ಕೂಡ ಕರೆಕ್ಟಾಗಿ ಆಡಿಲ್ಲ, ಎಲ್ಲರೂ ಕಂಟಿನ್ಯೂಸ್ ಆಗಿ ಔಟ್ ಹಾಕೊಂಡು ಹೋದ್ರು ಅಂತ ನಮ್ಮ ಆರ್ಸಿಬಿ ತಂಡದ ಕೋಚ್ ಹೇಳಿದ್ದಾರೆ. ಮಯಾಂಕ್ ಯಾದವ್ ಅವರ ಫೇಸ್ಗೆ ನಮ್ಮ ಆರ್ಸಿಬಿ ತಂಡ ಧೂಳಿಪಟವಾಗಿದೆ, ಇದನ್ನ ಒಪ್ಕೊಳ್ಳೇಬೇಕು ನಾವೆಲ್ಲರೂ ಕೂಡ. ಯುವ ಆಟಗಾರನ ಆರ್ಭಟ ನೆಕ್ಸ್ಟ್ ಲೆವೆಲ್ ಅಲ್ಲೇ ಇತ್ತು. ಆರ್ಸಿಬಿ ತಂಡದ ಮುಂದಿನ ಎದುರಾಳಿ ರಾಜಸ್ಥಾನ್ ರಾಯಲ್ಸ್ ಅವರು ಆಡ್ತಾ ಇದ್ದಾರೆ. ಆರ್ ಆರ್ ಅಂದ್ರೆ ರಾಯಲ್ಸ್ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ನಮ್ಮ ಆರ್ಸಿಬಿ ತಂಡ ಗೆಲ್ಲಲೇಬೇಕಾದ್ರೆ ಇನ್ನೂ ಹಾರ್ಡ್ ವರ್ಕ್ ಮಾಡಲೇಬೇಕು ಗುರು. ಚಿಕ್ಕ ಚಿಕ್ಕ ಟೀಮ್ಸ್ ವಿರುದ್ಧ ಗೆಲ್ಲಕ್ಕೆ ಆಗ್ತಿಲ್ಲ. ಇನ್ನು ರಾಜಸ್ಥಾನ್ ರಾಯಲ್ಸ್ ಹ್ಯಾಟ್ರಿಕ್ ಗೆಲ್ಲ ಗೆಲುವನ್ನ ಸಂಪಾದನೆ ಮಾಡಿದ್ದಾರೆ. ಅವರ ವಿರುದ್ಧ ಗೆಲ್ಲುವುದು ನಮಗೆ ರಾಜಸ್ಥಾನಲ್ಲಿ ಗೆಲ್ಲುವುದು ಇಲ್ಲಿ ಕಷ್ಟವಾಗಿದೆ ಅಂತಾನೆ ಹೇಳ್ಬೋದು. ಇದು ನಮ್ಮ ಆರ್ಸಿಬಿ ತಂಡದ ಕೋಚ್ ಆಂಡಿ ಫ್ಲವರ್ಸ್ ಹೇಳಿರುವಂತಹ ಮಾತು. ಗೈಸ್, ಯಾರೆಲ್ಲ ವಿಡಿಯೋ ನೋಡ್ತೀರಾ ಆರ್ಸಿಬಿ ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒನ್ ಕೆನ ರೀಚ್ ಮಾಡಿಸಿ ಗೈಸ್ ಅಂತ ಹೇಳ್ತಾ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.